ರಾಯರನ್ನ ನಂಬು, ಪ್ರಪಂಚದಲ್ಲಿ ಯಾರೇ ಕೈ ಬಿಟ್ಟರೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಿನ್ನ ಕೈ ಬಿಡುವುದಿಲ್ಲ ಎಂದು ಹೇಳ್ತಾರೆ. ಇದು 100ಕ್ಕೆ 100 ಸತ್ಯವಾದ ಮಾತು. ನಮ್ಮ ಕನ್ನಡದ ಹೆಸರಾಂತ ನಟ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ದ್ವಾರಕೀಶ್, ಜಗ್ಗೇಶ್ ಅಷ್ಟೇ ಯಾಕೆ, ತಲೈವ ರಜನಿಕಾಂತ್ ಕೂಡ ರಾಘವೇಂದ್ರ ಸ್ವಾಮಿಯ ಆರಾಧಕರೇ. ಅವರ ಜೀವನದಲ್ಲಿ ರಾಯರು ಮಾಡಿದ ಪವಾಡದ ಬಗ್ಗೆ ನಾವು ಎಷ್ಟೋ ಸಲ ಕೇಳಿರ್ತೀವಿ. ರಾಯರು ಭೂಲೋಕದಲ್ಲಿ ಹುಟ್ಟಿ ಮಂತ್ರಾಲಯದಲ್ಲಿ ನೆಲೆ ನಿಂತ ಕತೆ ಗೊತ್ತೇ ಇದೆ. ಆದರೆ ರಾಯರು ಹಿಂದಿನ ಜನ್ಮದಲ್ಲಿ ಏನಾಗಿದ್ರು ಗೊತ್ತಾ? ರಾಘವೇಂದ್ರ ಸ್ವಾಮಿಗಳು 5 ಅವತಾರಗಳನ್ನ ಎತ್ತಿದ್ದಾರೆ. ಈ ಅವತಾರ ಪುರುಷನ ಜನ್ಮ ರಹಸ್ಯದ ಬಗ್ಗೆ ಒಂದು ಪುಟ್ಟ ಮಾಹಿತಿ ಇಲ್ಲಿದೆ. raghavendra swamiಗಳು ಮೊದಲ ಜನ್ಮದಲ್ಲಿ ಶಂಕುಕರ್ಣನಾಗಿ ಜನಿಸುತ್ತಾರೆ. ಬ್ರಹ್ಮದೇವ ಜನ್ಮ ತಾಳಿದ ನಂತರ ಶ್ರೀಮನ್ನಾರಾಯಣ ಸ್ವಾಮಿ ಬ್ರಹ್ಮದೇವನಿಗಾಗಿ ಒಬ್ಬ ಸೇವಕನನ್ನ ಸೃಷ್ಟಿಸುತ್ತಾರೆ. ಆತನೇ ಶಂಕುಕರ್ಣ. ಇದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೊದಲ ಜನ್ಮ. ಇನ್ನು ರಾಘವೇಂದ್ರ ಸ್ವಾಮಿಗಳ ಎರಡನೇ ಅವತಾರ ಭಕ್ತ ಪ್ರಹ್ಲಾದ. ಭಕ್ತ ಪ್ರಹ್ಲಾದ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ರಾಕ್ಷಸ ಹಿರಣ್ಯಕಶಿಪುವಿನ ಮಗನಾಗಿ ಜನಿಸುತ್ತಾನೆ. ರಾಕ್ಷಸ ಕುಲದ ತಂದೆಯ ಅಹಂಕಾರ ಮುರಿಯಲು ಶ್ರೀಮನ್ನಾರಾಯಣನನ್ನೇ ನರಸಿಂಹ ಅವತಾರದಲ್ಲಿ ಧರೆಗಿಳಿಯುವಂತೆ ಮಾಡುತ್ತಾನೆ. ಇದು ರಾಘವೇಂದ್ರ ಸ್ವಾಮಿಯ ಎರಡನೇ ಅವತಾರ. ಇನ್ನು ರಾಘವೇಂದ್ರ ಸ್ವಾಮಿಯವರ ಮೂರನೇ ಜನ್ಮದಲ್ಲಿ ಬಾಲಿಕ ರಾಜನಾಗಿ ಜನ್ಮ ತಾಳುತ್ತಾರೆ. ಬಾಲಿಕ ರಾಜ ಬಲಿಷ್ಠವಾದ ರಾಜನಾಗಿದ್ದ. ಕುರುಕ್ಷೇತ್ರ ನಡೆಯುವ ಸಂದರ್ಭದಲ್ಲಿ ಬಾಲಿಕ ರಾಜನು ಪಾಂಡವರು ಕೌರವರ ವಿರುದ್ಧ ಹೋರಾಡಲು ಸಹಾಯ ಮಾಡ್ತಾನೆ. ಇದು ರಾಘವೇಂದ್ರ ಸ್ವಾಮಿಯವರ ಮೂರನೇ ಅವತಾರ. ಇನ್ನು ರಾಘವೇಂದ್ರ ಸ್ವಾಮಿಯವರು ನಾಲ್ಕನೇ ಅವತಾರದಲ್ಲಿ ವ್ಯಾಸರಾಯರಾಗಿ ಜನ್ಮ ತಾಳುತ್ತಾರೆ. ಕುಹದೋಷದಿಂದ ಬಳಲುತ್ತಿದ್ದ ಮೈಸೂರಿನ ರಾಜ ಕೃಷ್ಣದೇವರಾಯ ಈ ದೋಷದಿಂದ ನೋವು ನಷ್ಟವನ್ನ ಅನುಭವಿಸುತ್ತಾರೆ. ಈ ದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು ಸಾಕಷ್ಟು ವಿದ್ವಾಂಸರನ್ನ, ಮುನಿಗಳನ್ನ ಭೇಟಿ ಮಾಡ್ತಾರೆ. ಆದರೆ ಯಾರಿಗೂ ರಾಜನಿಗೆ ಕುಹಾದೋಷದಿಂದ ಮುಕ್ತಿ ಕೊಡಿಸಲು ಸಾಧ್ಯವಾಗುವುದಿಲ್ಲ. ಆಗ ಅಂದು ಈ ಸಮಸ್ಯೆಯನ್ನ ಬಗೆಹರಿಸಿದವರೇ ವ್ಯಾಸರಾಯರು. ವ್ಯಾಸರಾಯರಾಗಿ ಜನಿಸಿದ ರಾಘವೇಂದ್ರ ಸ್ವಾಮಿಗಳು ಅಂದು ಭೂಲೋಕದಲ್ಲಿ ಸಾಕಷ್ಟು ಪವಾಡಗಳನ್ನ ಮಾಡಿದ್ದರು. 4 ಜನ್ಮಗಳನ್ನ ಎತ್ತಿದ ರಾಘವೇಂದ್ರ ಸ್ವಾಮಿಗಳು ನಂತರ ತಮಿಳುನಾಡಿನ ಭುವನಗಿರಿ ಎಂಬ ಊರಿನಲ್ಲಿ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ಮೊದಲ ಹೆಸರೇ ವೆಂಕಟನಾಥ. ನಂತರ ಗುರು ರಾಘವೇಂದ್ರರಾಗಿ ಪ್ರಸಿದ್ಧಿಯಾಗ್ತಾರೆ. ಐದನೇ ಜನ್ಮದಲ್ಲಿ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಪವಾಡದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ನಂಬಿದವರ ಕೈಯನ್ನ ಆತ ಎಂದೂ ಕೂಡ ಬಿಟ್ಟಿಲ್ಲ.
ಅದೆಂಥ ಘೋರ ರೋಗ ರುಜಿನಗಳನ್ನ ಗುಣಪಡಿಸುವ ಶಕ್ತಿ ಈ ವೈದ್ಯನಾಥನಿಗಿದೆ. ಅದಕ್ಕಾಗಿ ಒಂದು ಸಾಲುಗಳಲ್ಲಿ ಹೇಳಿದ್ದಾರಲ್ಲವೇ, ಯೋಗಿ ಬರುವ ನಮ್ಮ, ಶುಭ ಯೋಗ ತರುವ ನಮ್ಮ, ರಾಘವೇಂದ್ರ ಗುರು ರಾಯ ಬಂದು ಭವ ರೋಗ ಕಳೆವ ನಮ್ಮ. ಗುರು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಇಷ್ಟಾರ್ಥವನ್ನೆಲ್ಲ ಈಡೇರಿಸಲಿ ಎನ್ನುವುದು ನಮ್ಮ ಆಶಯ.